ನಾನು ನನ್ನ ಗೆಳತಿ ನೀಲ ಯಾವುದೋ ಕಾರ್ಯನಿಮಿತ್ತ ಶೋಲಾಪುರಕ್ಕೆ ಬಂದಿದ್ದೆವು ನಾವು ಸಿದ್ದರಾಮನ ಕರ್ಮಭೂಮಿ ಅಷ್ಟೇ ಅಲ್ಲ ಸಿದ್ದರಾಮನ ಸಮಾಧಿ ಆಗಿರ್ತಕ್ಕಂಥ ಸ್ಥಳ ಒಂದಿದೆ ಅದಕ್ಕೆ ಹೋಗಬೇಕು ನೋಡಬೇಕು ಆ ಆ ಸಮಾಧಿಯ ಸುತ್ತಮುತ್ತ ಏನಾದರೂ ಅಕ್ಷರಗಳು ಲಿಪಿಗಳು ಕುರುಹುಗಳು ಏನಾದರೂ ಇರಬೇಕು ಅದನ್ನು ನೋಡ್ಕೊಂಡು ಬರೋಣ ನಡಿ ಅಂತಕೊಂಡು ಹೇಳಿ ನಾನು ನನ್ನ ಗೆಳತಿ ಇಬ್ಬರು ಒಳಗೆ ದೇವಸ್ಥಾನದ ಒಳಗೆ ಹೋದೆವು ಒಳಗೆ ಹೋದ ಕೂಡಲೇ ಅಲ್ಲಿ ಪೂಜಾರಿಗಳು ಹೇಳಿದ್ರು ನಾವು ಒಳಗೆ ಬಿಡಲ್ಲ ರೀ ಅಂತ ಯಾಕೆ ಬಿಡಂಗಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಒಳಗ್ ಬಿಡಲ್ರಿ ಅಂದ್ರು ಹೆಣ್ಣು ರಕ್ಕಸಿ ಎಂಬರು ಹೆಣ್ಣು ರಕ್ಕಸಿ ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ ಹೆಣ್ಣು ಸಾಕ್ಷಾತ್ ಕಪಿಲೆ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿರ್ತಕ್ಕಂಥ ಗುಡಿಯಾಗಿ ಬಿಡಲ್ಲ ಆ ಮೂಲ ಸಿದ್ದರಾಮನಿಗೂ ಈ ಸಿದ್ದರಾಮನ ಗದ್ದಿಗೆಯನ್ನ ತಮ್ಮ ಆಸ್ತಿ ಮಾಡ್ಕೊಂಡು ಕುಂಟಿರ್ತಕ್ಕಂಥ ಠೇಕೆದಾರರಿಗೂ ಎಲ್ಲಿ ಸಂಬಂಧ ಅಂತ ಠೇಕೆದಾರರೇ ಪುರೋಹಿತರಾಗಿರ್ತಕ್ಕಂಥ ಈ ಊರೊಳಗ ಬಸವ ತತ್ವ ಅನ್ನೋದು ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಬಸವಣ್ಣ ಲಿಂಗಾಯ್ತಂದ್ರೆ ಇಷ್ಟೇ ಗೊತ್ತು ಮುಂಜಾನೆ ನಸಿಕನಾಗ ಹೇಳ್ತಾರ ಕೈಯಾಗ ಒಂದು ಸಕ್ಕಿನೋ ಸಕ್ರೆನೋ ಏನೋ ಹಾಕೋತಾರ ಶ್ರಾವಣದಾಗ ಒಟ್ಟು ಊರು ತುಂಬ ತಿರುಗಾಡಿ ಎಲ್ಲ ದೇವರಿಗೆ ಇಟಿಟಿ ಟಿ ಟಿ ಟಕ್ಕಿನೋ ಬೆಲ್ಲನೋ ಸಕ್ರೆನೋ ಏನೋ ಹಾಕಿ ಅಪ್ಪನ ದರ್ಶನ ಮಾಡಿ ಬಂದೆವು ಅವ್ವನ್ ದರ್ಶನ ಮಾಡಿದೆವು ಏನಾಯ್ತು ನಮ್ಗೆ ಒಳ್ಳೇದಾಯ್ತು ಅನ್ಕೋತ ಬಂದ್ಬಿಡೋದು ಬಿಟ್ರ ಅವ್ರಿಗೆ ನಾ ಏನೂ ಅನ್ನಂಗಿಲ್ಲ ಅವ್ರು ಮುಗ್ಧರರ ಮುಗ್ಧರರ ಅವರು ಭಕ್ತಿವಂತ ಜನ ಅವರು ಅವ್ರಿಗೆ ಇಂಥ ಮೂಢನಂಬಿಕೊಳಗೆ ಇಟ್ಟಿರ್ತಕ್ಕಂಥ ದೊಡ್ಡ ಗುರುವರ್ಗ ಜಂಗಮ ವರ್ಗ ಒಂದು ಇಲ್ಲದ ಐಗಳ ವರ್ಗ ಅವರು ಬಸವ ದೊಡ್ಡ ಕಂಟಕ